ಶಾರದಾ ಭಟ್ ಅವ್ರು ಹೇಳಿದ್ರು ಇನ್ನೊಂದ್ಸರ್ತಿ ಧರ್ಮಸ್ಥಳಕ್ಕೆ ಕಾಲಿಟ್ಟರೆ ವಾಪಸ್ ಬರಲ್ಲ ಅಂತ ರಜೆತ್ ಹೋದ ವಾಪಸ್ ಬಂದಿದ್ದಾನೆ ಅಕಸ್ಮಾತ್ ಶಾರದಾ ಭಟ್ ಅವ್ರು ಹೋದರೆ ವಾಪಸ್ ಬರಬೇಕು ಅದಕ್ಕೆ ನಾವು ಈ ಥರ ಮಾಡ್ತಾ ಇರೋದು ನಾವು ನಾವು ನಾವೇನು ಮೇಡಮ್ ನಾವು ಹಿಂದೂಗಳೇ ತಾನೆ ನಾವೇ ಅದ್ರ ಬಗ್ಗೆ ಮಾತಾಡ್ತಾ ಇರೋದು ನಾವು ಧರ್ಮದ ಬಗ್ಗೆ ಏನು ಮಾತಾಡಲೇ ಇಲ್ಲ ಬೇಕಂತ ಒಂದು ಅರುವತ್ತು ಜನ ಗುಂಪು ಕಟ್ಕೊಂಡು ಬೇಕಂತ ಜಗಳ ಮಾಡಿದ್ರು ಇದು ಇಷ್ಟು ದೊಡ್ಡ ಇಶ್ಯೂ ಆಗೋಕ್ಕೆ ಕಾರಣವೇ ಅವರು ಅವರ ಅಪ್ಪನಿಗೆ ಕರೆಕ್ಟಾಗಿ ಹುಟ್ಟಿದರೆ ಮರ್ಡರ್ ಮಡ್ರ್ ಮಾಡ್ತೀನಲ್ಲ ಮಾಡಿ ತೋರಿಸ್ಲಿ ಅಲ್ಲ ಮೇಡಮ್ ಬೆಂಗಳೂರಿಗೆ ಬಂದು ತೋರಿಸ್ಲಿ ಅವ್ರ ಪಾಪ ತೀರಾ ಸಣ್ಣಕ್ಕಿರೋದು ಅವ್ರನ್ನ ಬಟ್ಟೆ ಹೋಗ್ದಂಗೆ ಮುಗಿತಾ ಇದ್ದಾರೆ ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ವಿ ಮೇಡಮ್ ಅದೇ ನಿನ್ನೆ ನಾನು ನಂದು ನಾಲ್ಕು ಗಂಟೆವರೆಗೆ ಪ್ಯಾಕಪ್ ಆಯಿತು ಶೂಟಿಂಗು ಮೊನ್ನೆ ಬೆಳಗ್ಗೆ ನಾನು ಬಂದು ಸ್ನಾನ ಮಾಡಿಕೊಂಡು ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಕೊಟ್ಟಿದ್ದು ಮೇನ್ ರೀಸನ್ ಇದು ನಾನು ಸೌಜನ್ಯ ಅವ್ರ ಅಮ್ಮನ್ನ ಮೀಟ್ ಮಾಡಬೇಕು ಅಂತ ಹೋದೆ ಗಿರೀಶ್ ಸರ್ನ ಮೀಟ್ ಮಾಡಿಕೊಂಡು ಆಮೇಲೆ ಮಹೇಶ್ ಸರ್ನ ಮಾತಾಡಿಸ್ಕೊಂಡು ಆಮೇಲೆ ನನಗೆ ಸ್ವಲ್ಪ ಕ್ಲಾರಿಫಿಕೇಷನ್ಸ್ ಇತ್ತು ಸೊ ಅವ್ರ ಹತ್ರ ಮಾತಾಡಿದ್ಮೇಲೆ ಸ್ವಲ್ಪ ಎಲ್ಲೋ ಇನ್ನೂ ಸ್ವಲ್ಪ ನೆಮ್ಮದಿ ಆಯಿತು ಆಮೇಲೆ ಅವ್ರ ಹತ್ರ ಮಾತಾಡಿದ್ಮೇಲೆ ನೆಕ್ಸ್ಟು ಸೌಜನ್ಯ ಮನೆಗೆ ಹೋಗಿದ್ದೆ ಅವ್ರ ತಾಯಿ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿ ಎಲ್ಲ ಧೈರ್ಯ ಹೇಳಿ ನಾವು ಬಂದ್ವಿ ಆಚೆ ತಕ್ಷಣ ಒಂದು ಲೋಕಲ್ ಪ್ರೆಸ್ವರೆಲ್ಲ ಇದ್ದರು ಅಲ್ಲಿ ಆ ಏರಿಯಾದವರು ಅವರೆಲ್ಲ ಎಲ್ಲ ಕ್ವೆಶನ್ಸ್ ಎಲ್ಲ ಕೇಳಿದ್ರು ಎಲ್ಲ ಮಾತುಕತೆ ಆಯಿತು ಅದಾದಮೇಲೆ ನಾನು ಹೊರಟೆ ಮೈನ್ ರೋಡಿಗೆ ಬಂದಮೇಲೆ ಅಲ್ಲಿ ಯೂಟ್ಯೂಬರ್ಸ್ ಇಟ್ಕೊಂಡ್ಬಿಟ್ರು ನಾನು ಒಬ್ಬರೇ ಇದ್ದಿದ್ದು ಸರ್ ಒಂದು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಸರಿ ಆಯಿತು ಇನ್ನೇನು ಒಬ್ಬರೇ ಇದ್ದಾರಲ್ಲ ಅಂತ ಹೇಳಿ ಇಳಿದೆ ಅವ್ರು ಹೆಂಗೆ ಹೋಯ್ತಾ ವಿಷಯ ಗೊತ್ತಿಲ್ಲ ಇನ್ನೊಂದು ನಾಲ್ಕೈದು ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು ಆ ಬಹುಶಃ ನಾನು ಹೊರಟುಬಿಟ್ಟಿದ್ರೆ ಇದು ಆಗ್ತಿರ್ಲಿಲ್ವೇನೋ ಅನ್ನಿಸುತ್ತೆ ಅವ್ರು ಬಿಡಲಿಲ್ಲ ಇಲ್ಲ ಅಣ್ಣ ಲಾಸ್ಟ್ ಒಂದೊಂದು ತೊಗೊಡಿ ತೊಗೊಳ್ಳಿ ಆಯಿತು ಸರಿ ಅಂತ ಮುಗಿಸ್ತೇ ಅದನ್ನು ಇನ್ನೇನು ಹೊರಡಬೇಕು ಕಾರ್ ಹತ್ಕೊಂಡು ಅನ್ನೋ ಟೈಮಲ್ಲಿ ಬಂದರು ಮೇಡಮ್ ಒಂದು ಸ್ಕಾರ್ಪಿಯೋ ಬಂತು ಒಂದು ಓಮ್ನಿ ಒಂದು ನಾಲ್ಕೈದು ಆಟೋಗಳು ಆಮೇಲೆ ಒಂದು ಏಳೆಂಟು ಬೈಕ್ಗಳು ಬಂತು ಒಂದು ಅರವತ್ತು ಅರವತ್ತೈದು ಜನ ಆರಾಮಾಗಿದ್ದರು ಬಂದಿದೆ ಏಕಾಏಕಿ ಯೂಟ್ಯೂಬರ್ಸ್ ಮೇಲೆ ಬಿದ್ದರು ಎಂತಕ್ಕೆ ಇಂಟರ್ವ್ಯೂ ಮಾಡ್ತಾಯಿದ್ದೀರಾ ಎಂದಿ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನಾನು ಅಲ್ಲೇ ನಿಂತ್ಕೊಂಡಿದ್ದೆ ನೋಡ್ತಾ ಇದ್ದೆ ಆಮೇಲೆ ನನಗೆ ಅವರು ತುಳು ಮಾತಾಡ್ತಾಯಿದ್ರು ಐಸ್ ನಾಟ್ ಸೊ ಕ್ಲಿಯರ್ ಒಂದು ಲ್ಯಾಂಗ್ವೇಜ್ ಸೊ ನಾನು ನಿಂತ್ಕೊಂಡು ನೋಡ್ತಿದ್ದೆ ಏನು ಮಾತಾಡ್ತಾ ಇದ್ದಾರೆ ಏನು ಕತೆ ಅಂತ ನನ್ನ ಈ ಕಡೆ ಸೈಡ್ಗೆ ಒಬ್ಬರು ಕರ್ಕೊಂಡೋದು ಅತಿ ಸರ್ ಕಾರು ಅತಿ ಸರ್ ನಾನು ಒಂದು ನಿಮಿಷ ಏನು ಕತೆಬೇಕು ನಾನು ಒಂದು ನಿಮಿಷ ಇರಿ ಅಂದರೆ ಸರ್ ನಿಮ್ಮಲ್ಲಿ ಭಾಳ ಗೌರವ ಇದೆ ನಮಗೆ ತುಂಬ ಮರ್ಯಾದೆ ಇದೆ ಇವ್ರ ಎಲ್ಲ ಸೇರಿಬಿಡಿ ಸರ್ ನಾನು ಇಲ್ಲಿ ಹಾರ ಜೊತೆ ಸೇರೋಕೆ ಬಂದಿಲ್ಲ ಸರ್ ನಾನು ನನ್ನೇನೋ ಒಂದು ಒಂದು ಚಿಕ್ಕ ಇದಿತ್ತು ನನಗೆ ನನಗೇನು ಮಾಡಬೇಕು ಅನ್ಸುತ್ತೋ ನಾನು ಮಾಡೋಕ್ಕೆ ಬಂದಿದ್ದೀನಿ ನೀವು ಅದನ್ನ ಬಗ್ಗೆ ಮಾತಾಡ್ತಾ ಮಾತಾಡ್ತಾಯಿದ್ದೀನಿ ಇಲ್ಲ ಸರ್ ನಿಮ್ಗೆ ಅರ್ಥ ಆಗಲ್ಲ ಅತ್ತಿ ಅತ್ತಿ ಅಂತ ನಾಲ್ಕೈದು ಜನ ನಾನು ದಬ್ಬಿಟ್ರು ಒಳಗೆ ಹಂಗೆ ಹೇಳ್ತೀನಿ ಡಬ್ಬ ದಬ್ಬ ಡಬ್ಬ ಅಂತ ಒಡೆಗೆ ಸ್ಟಾರ್ಟ್ ಮಾಡ್ರು ನಾವು ಹೊಡೆದು ತುಂಬ ಕೆಟ್ಟಾಗಿ ಕೊಳ್ಕೊ ಹೊಡೆದ್ರು ಮಾತ್ರ ಕಲ್ಲಲ್ಲಿ ಹೊಡೆದ್ರು ಕೋಲಲ್ಲಿ ಹೊಡೆದ್ರು ಆಮೇಲೆ ಬೆತ್ತ ಇತ್ತು ಅಲ್ಲೊಂದು ಅಲ್ಲೂ ಅದರಲ್ಲಿ ಹೊಡೆದ್ರು ಎಲ್ಲ ಆದಮೇಲೆ ನಾನೇನು ಮಾಡಿದೆ ನಾನು ಹತ್ತಿಸ್ಬಿಟ್ರೂ ಬಿಡಲಿಲ್ಲ ಯಾಕಂದರೆ ಒಡೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫ್ರೆಂಡ್ಸ್ ಏನಂದ್ರು ಏ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡೋರೆ ನೀನು ಆಚೆ ಇಳಿಬೇಡ ಅಲ್ಲಿ ಕೈಗೆ ಇಟ್ಟರು ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅದು ಒಳಗೆ ಕೂತ್ಕೊಂಡು ಸರಿ ಆಯಿತು ಅಂತ ನಾವು ಸ್ವಲ್ಪ ಮುಂದೆ ಹೋಗಿ ರೈಡ್ ತೊಗೊಂಡು ಅಲ್ಲಿ ನಿಲ್ಸಿತ್ತಿರಗ ಏನಾಗ್ತಿದೆ ಅಂತ ಅವ್ರು ನೋಡೋಕ್ಕೆ ಬಂದರೆ ನನ್ನ ಮೇಲೆ ಕಲ್ಲು ವಹಿಸಿತ್ತವರೆ ಅಲ್ಲೊಬ್ಬ ನಾನು ಆಮೇಲೆ ಏನಾಯಿತು ಪಾಪ ಒಬ್ಬ ಅಬಿನೋ ಏನೋ ಅವ್ರ ಹೆಸರು ಗೊತ್ತಿಲ್ಲ ನನಗೆ ಅವ್ರು ಪಾಪ ತೀರ ಸಣ್ಣಕ್ಕಿರೋದು ಅವ್ರನ್ನ ಬಟ್ಟೆ ಹೋಗ್ದಂಗೆ ಮುಗಿತಾ ಇದ್ದಾರೆ ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ವಿ ನಾವು ನಾವು ಒಂದು ಮೂವತ್ತು ಜನ ಇದ್ವಿ ಮೇಡಮ್ ಬಟ್ ಪ್ರಾಬ್ಲಮ್ ಇಸ್ ಲೈಕ್ ಈ ಥರ ಆಗ್ತಿದ್ದಾಗ ನಮಗೆ ತಡಿಬೇಕಾ ಹೋಗಿ ಮಾತಾಡಬೇಕಾ ಇಲ್ಲ ಏನಾಗುತ್ತೆ ಯಾಕಂದ್ರೆ ನನ್ನ ಜೊತೆ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಇನ್ನೊಂದೇನು ನನ್ನ ಮೈಂಡ್ ಅಲ್ಲಿ ಬಂದಿದ್ದು ಅಂದ್ರೆ ನಾವು ಒಂದು ತುಂಬಾ ಸೂಕ್ಷ್ಮತೆ ಇರುವಂತ ವಿಷಯ ಇದನ್ನೆಲ್ಲ ದಾರಿ ತಪ್ಪಿಸಕ್ಕೆ ದಿಕ್ ಇದು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸಿ ತುಂಬಾನೇ ಕಂಟ್ರೋಲ್ ಮಾಡ್ಕೊಂಡು ಹಲ್ಕೊಂಡೆ ಯಾಕಂದ್ರೆ ಇದನ್ನ ಬೇರೆ ತರ ತಿರುಗಬಾರ್ದು ಈ ವಿಷಯ ಬೇರೆ ತರ ತಿರುಗಬಾರ್ದು ಅಂತ ಹಲ್ಕೊಂಡೆ ಅಂತ ಹೇಳ್ತಾ ಇದೀರಿ ಅವರು ಇನ್ನೊಂದು ಹೇಳ್ತಾ ಇದ್ದಾರೆ ಅಲ್ಲಿ ದಲಿತ ಮಹಿಳೆಯನ್ನ ಧರ್ಮಸ್ಥಳದ ವಿರುದ್ಧವಾಗಿ ನೀವು ಮಾತಾಡಿ ಅಂತ ಹೇಳಿ ಇವರೆಲ್ಲರೂ ಅಪ್ರೋಚ್ ಮಾಡ್ತಾ ಇದ್ರು ಅಪ್ರೋಚ್ ಮಾಡಿ ಆಕೆ ಮೈ ಮೇಲೆ ಕೈ ಹಾಕಿದ್ರು ಹಾಗಾಗಿ ಅಲ್ಲಿನ ಏನು ಭಕ್ತಾದಿಗಳಿದ್ರು ಅವರು ಧರ್ಮದ ಹಿಡ್ಕೊಟ್ರು ಯೂಟ್ಯೂಬರ್ಸ್ಗೆ ಅಂತ ಹೇಳ್ತಾ ಇದ್ದಾರೆ ನಿಜವಾಗ್ಲೂ ಅಂಥದ್ದೇನಾದ್ರೂ ನಡೀತಾ ನೀವು ಕಂಡಂಗೆ ಯಾರು ಮೇಡಮ್ ದಲಿತ ಮಹಿಳೆ ಅಲ್ಲ ಅಲ್ಲ ಆಯಿತು ಅದಕ್ಕೆ ಅವ್ರಿಗೆ ಓದೋ ಬಿದ್ದಿದ್ದು ಯೂಟ್ಯೂಬರ್ಸ್ಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಲ್ಲ ಮೇಡಮ್ ನಾನಿದ್ದು ಒಬ್ಬ ರೆಸ್ಪಾನ್ಸಿಬಲ್ ಆಗಿ ನಾನು ಒಂದು ಕನ್ನಡ ಕರ್ನಾಟಕ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಸಿಕ್ಕಾಪುಟ್ಟ ಹೆಸರು ಇಟ್ಕೊಂಡು ದಲಿತ ಮಹಿಳೆಯ ಮೇಲೆ ಕೈ ಹಾಕೋವ್ರಿಗೂ ನಾನು ಸುಮ್ಮನೆ ಇಡ್ತಿದ್ನ ಇವರೇ ಇವರ ಇವರೊಬ್ಬರೇ ನಾ ಕಿಲಾಡಿಗಳು ಇವರೇ ಬಂದು ಹೊಡಿಬೇಕಾ ನಾನೇ ಹೊಡಿತಿದ್ದೆ ಹಂಗಾಗಿದ್ದರೆ ಒಂದು ಹೆಂಗ್ಸಿಗೆ ನಾನು ಮುಂದೆ ಆ ಥರ ಅವಮಾನ ಆಗ್ತಿದ್ದಂಗೆ ನಾನೇ ಹೊಡೆದಿರುವೆ ಅವ್ರಿಗೆ ಇವರೇನು ಬಂದು ಹೊಡಿಯೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಮೇಡಮ್ ನಾನೇ ಇದ್ದೆ ಅಲ್ಲಿ ಯಾವ ದಲಿತ ಮಹಿಳೆಯೂ ಇರಲಿಲ್ಲ ನನ್ನ ಹತ್ರ ವಿಡಿಯೋಗಳು ಇದೆಯಲ್ಲ ಎಲ್ಲಿದ್ರು ದಲಿತ ದಲಿತ ಮಹಿಳೆ ಆಮೇಲೆ ಅವ್ರು ಮಾತಾಡ್ತಾರ ರೆಕಾರ್ಡಿಂಗ್ ಐತಲ್ಲ ವೀಡಿಯೋದಲ್ಲಿ ಕ್ಷೇತ್ರದ ಬಗ್ಗೆ ಎಂತ ಮಾತಾಡ್ತಾ ಇದೆಯಾ ಕ್ಷೇತ್ರದ ಬಗ್ಗೆ ಎಂತ ಮಾತಾಡ್ತಾ ಇದೆಯಾ ಅಂತ ಹೊಡೆದಿದ್ದವ್ರಿಗೆ ಕ್ಷೇತ್ರದ ಬಗ್ಗೆ ಏನು ಮಾತಾಡಿದ್ರು ಏನು ಮಾತಾಡಿಲ್ಲ ಮೇಡಮ್ ಯಾರು ನನ್ನ ನನ್ನ ಮುಂದೆ ಅಂತೂ ಮಾತಾಡಿಲ್ಲ ನನಗೆ ಅದರ ವಿಷಯ ಗೊತ್ತಿಲ್ಲ ಅಲ್ಲಿನ ದೊಡ್ಡವರ ಬಗ್ಗೆ ಏನಾದರೂ ಮಾತಾಡಿದ್ರು ಅದು ನನಗೆ ಗೊತ್ತಿಲ್ಲ ಮೇಡಮ್ ನಾನು ನನ್ನ ನನ್ನ ಮುಂದೆ ಅಂತೂ ಮಾತಾಡಿಲ್ಲ ನಾನು ಮಾತಾಡಿದ್ದು ಐ ವಾಸ್ ವೆರಿ ಕ್ಲಿಯರ್ ಆನ್ ಒನ್ ಪಾಯಿಂಟ್ ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ ನನ್ನ ಧರ್ಮದ ಬಗ್ಗೆ ಮಾತಾಡಿಲ್ಲ ನಿಮ್ಮನ್ನ ಮಾತಾಡಲಿಕ್ಕೆ ಮುಂದಾಗುವ ಸಂದರ್ಭದಲ್ಲೂ ಕೂಡ ಅವರು ಕ್ಷೇತ್ರದ ಬಗ್ಗೆ ಮಾತಾಡಿದ್ರ ಇಲ್ಲ ಇಲ್ಲ ನಾನು ಧರ್ಮ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ ದೇವ್ರ ಬಗ್ಗೆ ನಾನು ಶಿವನ ಬಗ್ತಾನೆ ನನಗೆ ಆ ದೇವಸ್ಥಾನದ ಮೇಲೆ ಅಪಾರವಾದ ಗೌರವ ಆಮೇಲೆ ನಂಬಿಕೆ ಇದೆ ಸೊ ನಾವು ಯಾರೂ ಅದ್ರ ಬಗ್ಗೆ ನಾನು ನಾನು ಮಾತಾಡಿಲ್ಲ ನಾನು ಅವ್ರ ಹತ್ರ ವೆರಿ ಕ್ಲಿಯರಾಗಿ ಸ್ಪೆಸಿಫೈ ಮಾಡಿ ಹೇಳಿದ್ದು ಒಂದೇ ವಿಷಯ ಸರ್ ಸೌಜನ್ಯ ಅನ್ನೋ ಹುಡುಗಿಗೆ ಅನ್ಯಾಯ ಆಗಿದೆ ಬ್ರೂಟಲಿ ರೇಪ್ ಮಾಡಿ ಮರ್ಡ್ರ್ ಮಾಡಿದ್ದಾರೆ ಈ ವಿಷಯಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡಿ ಈಗ ಇದೇ ಸಂದರ್ಭಕ್ಕೆ ನೀವು ಯಾವುದಕ್ಕಾಗಿ ಮಿಡಿದು ಹೋದರೂ ಅದೇ ಸಂದರ್ಭಕ್ಕೆ ಅದೇ ವಿಷಯಕ್ಕೆ ಒಂದು ಟೀಕೆ ಕೇಳಿ ಬರ್ತಾ ಇದೆ ರಜತ್ಗೆ ಇಷ್ಟು ವರ್ಷ ಸೌಜನ್ಯ ಪ್ರಕರಣ ಗೊತ್ತಿರಲಿಲ್ವಾ ಈಗ ನಿನ್ನೆನೆ ಯಾಕೆ ಹೋದ್ರು ಎಸ್ ಐ ಟಿ ತನಿಖೆದಲ್ಲಿ ನಡಿಬೇಕಾದ್ರೆ ಪ್ರಚಾರ ತಗೊಳಕ್ಕೆ ಹೋದ್ರೆ ಇವ್ರು ಅಂತ ಏನ್ ಹೇಳ್ತೀರಿ ಮೇಡಮ್ ಇವಾಗ ನಾನು ರಜತ ಅಂತ ನಿಮ್ಗೆ ಗೊತ್ತಲ್ಲ ಮೇಡಮ್ ಇವಾಗ ಮಾತಾಡ್ತಿರೋ ರಜತು ಅಂತ ಗೊತ್ತಲ್ವಾ ಮೇಡಮ್ ಸೊ ಕರ್ನಾಟಕದಲ್ಲಿ ಆಗ್ಲೇ ಒಂದು ಹೆಸರು ಇದೆ ಮೇಡಮ್ ಚಿಕ್ಕ ಹೆಸರು ಸೊ ಎಲ್ಲರಿಗೂ ನಾನು ರಜತು ಅಂತ ಗೊತ್ತು ಸೊ ನನಗಷ್ಟು ನನ್ನ ನನಗಷ್ಟು ಒಂದು ಸಾಕು ಐ ಆಮ್ ವೆರಿ ಹ್ಯಾಪಿ ವಿತ್ ಇಟ್ ಎಲ್ಲೇ ಹೋದ್ರೂ ತುಂಬ ಅವ್ರು ಮನೆ ಹುಡುಗರ ನಾನು ಟ್ರೀಟ್ ಮಾಡ್ತಾರೆ ಎಷ್ಟೋ ಜನ ಮನೆ ಕರ್ಕೊಂಡು ಊಟ ನನ್ನ ಅಧಿಕಾರದಿಂದ ಸೆಲ್ಫಿ ಕೇಳ್ತಾರೆ ತುಂಬ ಚೆನ್ನಾಗಿ ನಾನು ಟ್ರೀಟ್ ಮಾಡ್ತಾರೆ ಸೊ ಆಲ್ರೆಡಿ ಐ ಹ್ಯಾವ್ ಮೈ ನೇಮ್ ಸರ್ ಅಲ್ಲೇ ನೋಡ್ಕೊಂಡು ಮಾತಾಡೋಕ್ಕಾಗಲ್ಲ ಪ್ಲೀಸ್ ಸೊ ಐ ಆಲ್ರೆಡಿ ಹ್ಯಾವ್ ಮೈ ನೇಮ್ ಸೊ ಹಂಗಿದ್ದಾಗ ಇದರಿಂದ ಇಂಥ ಸೆನ್ಸಿಟಿವ್ ವಿಷಯದಿಂದ ಒಂದು ಚೀಪ್ ಪಬ್ಲಿಸಿಟಿ ತೊಗೊಂಡು ಅಂಥ ಚೀಪ್ ಮೆಂಟಾಲಿಟಿ ನನಗಿಲ್ಲ ನನಗಾಗಲೇ ಒಂದು ಹೆಸರಿದೆ ಸಾಕು ನನಗದು ಓಕೆ ಸೊ ಇದರಿಂದ ನನಗೇನು ಬೇಡ ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಬಿಗ್ ಬಾಸ್ಗಿಂತ ಮುಂಚೆಯೂ ನಾನು ಈ ವಿಷಯದ ಬಗ್ಗೆ ಮಾತಾಡಿದ್ದೀನಿ ಧ್ವನಿ ಎತ್ತಿದ್ದೀನಿ ಬೇರೆ ನ್ಯೂಸ್ ಚಾನಲ್ಸ್ ಹತ್ರ ನಾನು ಮಾತಾಡಿದ್ದೀನಿ ಬೇರೆ ನ್ಯೂಸ್ ಚಾನಲ್ಸ್ ಹತ್ರ ನಾನು ಮಾತಾಡಿದ್ದೀನಿ ಧ್ವನಿ ಎತ್ತಿದ್ದೀನಿ ಯಾರಿಗಾರ ಗೊತ್ತಾ ಗೊತ್ತಿಲ್ಲ ಎಂತ ಗೊತ್ತಿಲ್ಲ ಇವಾಗ ನಾನು ಎಲ್ಲರಿಗೂ ಗೊತ್ತಿಡಿತ ಇದ್ದರು ಇವಾಗ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತು ಸೊ ದಟ್ ಈಸ್ ವೈ ದೇ ಆರ್ ಪಾಯಿಂಟಿಂಗ್ ನೌ ಇವಾಗ ಮೇಡಮ್ ಈ ವಿಷಯದ ಬಗ್ಗೆ ನಾವು ಸೀನ್ ಮಾಡ್ತಾನೆ ಇರಲಿಲ್ಲ ನಮಗೆ ಮಾಡೋ ಅವಶ್ಯಕತೆ ಇರಲಿಲ್ಲ ಎಲೆಮರೆ ಕಾಯಿ ಥರ ಹೋಗಿದ್ವಿ ವಾಪಸ್ ಬಂದ್ಬಿಡ್ತಿದ್ದೆ ನಾನು ಆ ಜನನೇ ಬಂದರು ಬೇಕಂತ ಒಂದು ಅರುವತ್ತು ಜನ ಗುಂ ಕಟ್ಕೊಂಡು ಬೇಕಂತ ಜಗಳ ಮಾಡಿದ್ರು ಇದು ಇಷ್ಟು ದೊಡ್ಡ ಇಶ್ಯೂ ಆಗೋಕ್ಕೆ ಕಾರಣವೇ ಅವರು ಅವರು ಮಾಡಿಬಿಟ್ಟು ಇಷ್ಟು ದೊಡ್ಡ ಇಶ್ಯೂ ಇವಾಗ ರಜತ್ ಪಬ್ಲಿಸಿಟಿ ತೊಗೊತವನೇ ರಜತ್ ಫೇಮಕ್ ತೊಗೊತವೇ ರಜತ್ ಮಾಡ್ತಾ ಇರೋದು ಬೇಕಂತ ಅಂದರೆ ನನ್ನ ತಪ್ಪ ನಾನು ಏನಾದರೂ ಹೇಳಿದ್ದೆ ನಾನು ನಾನು ಬರ್ತಾಯಿದ್ದೀನಿ ನಾನು ಹೋಗ್ತಾಯಿದ್ದೀನಿ ಅಂತ ಹೇಳಿದ್ದವ್ರೆ ಮಾಡಿದ್ದವ್ರೆ ಸೀನ್ ಮಾಡಿದ್ದವ್ರೆ ಜಗಳ ಮಾಡಿದ್ದವ್ರೆ ಇವಾಗ ನನ್ನ ನನ್ನ ನಾನು ಪಬ್ಲಿಸಿಟಿ ತಗೊಂಡಿದ್ದೀನಿ ಏನು ಇದು ನನಗೆ ಅವಶ್ಯಕತೆ ಇರಲಿಲ್ಲ ನಾವು ನಾವು ನಾವೇನು ಮೇಡಮ್ ನಾವು ತಾನೆ ನಾವೇ ಅದ್ರ ಬಗ್ಗೆ ಮಾತಾಡ್ತಾ ನಾವು ಧರ್ಮದ ಬಗ್ಗೆ ಏನು ಮಾತಾಡಲೇ ಇಲ್ಲ ದೇವಸ್ಥಾನದ ಬಗ್ಗೆ ಮಾತಾಡಲೇ ಇಲ್ಲ ಹೌದು ನಾಡದೇವತೆ ಭಕ್ತೆ ಅವಳು ಚೌಡೇಶ್ವರಿ ಭಕ್ತೆ ಹಾಗಿದ್ದಾಗ ಇವರು ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾರೆ ಇಲ್ಲ ಏನೋ ಮರ್ಡ್ರ್ ಮಾಡ್ತೀನಿ ಅಂತಲೂ ಬಂದಿದೆ ಅದೇ ಬಂದಿದೆ ಬಂದಿದೆ ಅದೇ ಅವ್ರ ಅಪ್ಪನ ಗುಟ್ಟಿದರೆ ಮಾಡಿ ತೋರಿಸ್ಲಿ ಮೇಡಮ್ ಅವರ ಅಪ್ಪನಿಗೆ ಕರೆಕ್ಟಾಗಿ ಹುಟ್ಟಿದರೆ ಕ ಮರ್ಡ್ರ್ ಅದಲ್ಲ ಮಾಡಿ ತೋರಿಸ್ಲಿ ಅಲ್ಲ ಮೇಡಮ್ ಬೆಂಗಳೂರಿಗೆ ಬಂದು ತೋರಿಸ್ಲಿ ಇಲ್ಲ ಮೇಡಮ್ ನನ್ನ ಕುಟುಂಬ ಸ್ಟ್ರಾಂಗು ಅದರ ಬಗ್ಗೆ ಅಂತಲೇ ನಾವೆಲ್ಲ ಮಂಡಿದ ಹುಡುಗಿ ಮೇಡಮ್ ಅವಳು ಹೊಳೆ ಭಯ ಬೀಳ್ತಾಳೆ ಏನಿಲ್ಲ ಮೇಡಮ್ ಸೌಜನ್ಯ ಅನ್ನೋ ಹುಡುಗಿಗೆ ತುಂಬ ಬ್ರೂಟಲ್ಲಿ ರೇಪ್ ಮಾಡಿ ಮರ್ಡ್ರ್ ಮಾಡಿದ್ದಾರೆ ಅವರ ಅಮ್ಮನಿಗೆ ಹೋಗಿ ಮಾತಾಡಿಸಿದಾಗ ನಿನ್ನೆ ಆ ಹುಡುಗಿ ಸತ್ತಿರೋ ಥರ ಇನ್ನೂ ಕಣ್ಣಲ್ಲಿ ಅಷ್ಟು ದುಃಖ ಇದೆ ಯಾಕಂದರೆ ನಾವು ಮಾತಾಡೋದು ಸ ಈಸಿ ಮೇಡಮ್ ಇವಾಗ ಯಾವಳೋ ಹೇಳ್ತಾವಳೆ ಗೊತ್ತಾ ಈ ವಿಷಯದ ಬಗ್ಗೆ ಮಾತಾಡ್ರೆ ಮರ್ಡರ್ ಮಾಡ್ತೀವಿ ಅಂತ ಅದೇ ಫ್ಯಾಮಿಲಿ ಅವ್ರ ಅಕ್ಕ ತಂಗಿಗೋ ಬೇರೆಯವ್ರಿಗೂ ಆಗಿದ್ರೆ ಇದೇ ಥರ ಮಾತಾಡ್ತಾ ಇದು ಹ್ಞೂ ಮೇಡಮ್ ಒಂದು ಸಾವಾಗೋದು ಇಟ್ಸ್ ನ್ಯಾಚುರಲ್ ಒಂದು ಆಕಸ್ಮಿಕ ಸಾವಾಗೋದು ಓಕೆ ಬಟ್ ಒಂದು ಹೆಣ್ಮಗುನ ಇಷ್ಟು ಬ್ರೂಟಲಿ ರೇಪ್ ಮಾಡಿ ಮರ್ಡ್ರ್ ಮಾಡಿರೋದು ಇಂಚ್ ಮಣ್ಣು ತುಂಬಿಸಿರೋದು ಮದ್ಮಕ್ಕೆ ದೇಹ ಭಾಗಗಳನ್ನ ಕಚ್ಚಿ ಸ್ಕಿನ್ನೆಲ್ಲ ಬ್ರೂಟಲಿ ಅಸೈಕ್ ಮಾಡಿ ಸಾಯಿಸಿದ ಮೇಲೆ ನೀವು ಇದ್ರ ಬಗ್ಗೆ ಮಾತಾಡಿ ಅಂದರೆ ನೀವೆಂಥ ಜನಾಂಗಾಗರು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಮಂಡ್ಯದ ಬಗ್ಗೆ ಮಾತಾಡ್ತವ್ರೆ ಕರಾವಳಿ ನಾವು ನೀವು ಮಂಡ್ಯದವರು ನಾನು ಕರಾವಳಿಗೆ ಹೋಗಿದ್ದೀನಿ ಮೇಡಮ್ ನಾಲ್ಕೈದು ಫಂಕ್ಷನ್ ಅಟೆಂಡ್ ಮಾಡಿದ್ದೀನಿ ಆ ಜನ ಎಷ್ಟು ಪ್ರೀತಿ ಕೊಡ್ತಾರೆ ಅಂತ ನನಗೆ ಗೊತ್ತು ನಾವೆಲ್ಲ ಅಣ್ಣ ತಮ್ಮಂದಿರ ಥರ ಇದ್ದೀವಿ ಏನಂತಾಗಿದೆ ನ ಸ್ಟೇಟ್ಸ್ ಇನ್ಕ್ಲೂಡ್ ಮಾಡ್ತಾ ಇರೋದು ಯಾವ ವಿಷಯಕ್ಕೆ ಯಾವ ಖುಷಿಗೆ ಯಾಕೆ ಮಂಡ್ಯದವ್ರು ಎದೊಳ್ಬೇಕು ಅಂತನಾ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಂಥ ವಿಷಯಕ್ಕೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಆಮೇಲೆ ಕರಾವಳಿ ಹೆಸರನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಾ ನಿಮ್ಮ ನಿಮ್ಮ ತೇವ್ಗೆ ಮಾಡಬೇಡಿ ಅದನ್ನು ಇಲ್ಲ ಸರ್ ನಾನು ಅದನ್ನು ನಾಳೆ ಹೋಗಿ ಮೇಡಮ್ ಹತ್ರ ಮಾತಾಡ್ತಾ ಇದ್ದೀನಿ ಈಗಾಗಲೇ ಡಿ ಸಿ ಪಿ ಇದು ಡಿ ಜಿ ಆಫೀಸ್ಗೆ ಹೋಗಿದ್ವಿ ನಾನು ಜಗದೀಶ್ ಸರ್ ಡಿ ಜಿ ಆಫೀಸ್ಗೆ ಹೋಗಿ ಆ ಮಹಿಳೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಆಮೇಲೆ ಅದು ಏನು ಹಲ್ಲೆ ಮಾಡಿದ್ರು ಅವ್ರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಆಮೇಲೆ ಅದು ಕೆಟ್ಟ ಕೊಳ್ಕ ಮೆಸೇಜ್ ಮಾಡಿರೋ ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸೊ ಈಗ ಎಫ್ ಐ ಆರ್ ಆಗಿದೆ ಕರ್ಕೊಂಬಂದು ಅವ್ರನ್ನ ಏನು ತನಿಖೆ ಮಾಡಿ ಅವ್ರಿಗೆ ಏನು ಮಾಡಬೇಕು ಅನ್ನೋ ಎಲ್ಲಪ್ಪ ಕೆಲಸಗಳು ನಡೀತಾ ಇದೆ ಸರ್ ಸರ್ ಅದು ನನ್ನ ಕೇಳಿದ್ರೆ ನಾನೇನು ಸರ್ ಹೇಳಿ ಅವ್ರವ್ರ ಮೆಂಟಾಲಿಟಿ ಅವ್ರ ಅವ್ರವ್ರ ಮೆಂಟಾಲಿಟಿ ಅವರವರು ಸ್ಟ್ಯಾಂಡರ್ಡ್ನ ತೋರಿಸೋದು ಸರ್ ತರೋದಲ್ಲದೆ ನಾವು ಕರಾವಳಿಯದವರು ನೀವು ಮಂಡ್ಯದವರು ಅಂದಾಗ ಇಲ್ಲಿ ಕರಾವಳಿಯಲ್ಲಿ ಬರ್ತಿದೆ ಮಂಡ್ಯಲ್ಲಿ ಬರ್ತಾ ಇದೆ ಆಗಿರೋದು ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ತಾಕತ್ತಿದ್ರೆ ಅದ್ರ ಬಗ್ಗೆ ಮಾತಾಡು ಇಲ್ಲ ಅಮಿ ಮುಚ್ಕೊಂಡು ಬಾಯ್ನ ಮನೇಲಿ ಕೂತ್ಕೋ ಯಾಕೆಂದರೆ ಏನಾಗುತ್ತೆ ಗೊತ್ತಾ ಸರ್ ಅದು ಸರ್ ನಾವು ಒಂದು ಒಳ್ಳೆಯ ವಿಷಯಕ್ಕೆ

ಅಲ್ಲ ಮೇಡಮ್ ಪಾಪ ಹಿಂಗೆ ಮಾಡಿ ಹಿಂಗೆ ಮಾಡ್ಕೊಂಡು ಹೋಗಿದ್ರೆ ಇವಾಗ ನಾವು ಒಗ್ಗಟ್ಟಾಗ ನಿಂತಿಲ್ಲ ಅಂದರೆ ಸಾಯಿಸ್ಬಿಡ್ತಾರೆ ನಮ್ಮ ಒಂದು ದಿವಸ ಒಂದ ಒಂದು ದಿವಸ ಅವರು ಹಾಂ ಬರೋದೇಂತ್ಕೆ ಆ ಥರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ಮೇಡಮ್ ಏನು ಮಾಡಿಬಿಟ್ರು ಮಾಡಬಾರ್ದವ್ರು ಏನು ಮಾತಾಡ್ಬಿಟ್ರು ಅವಾಗ ಪೊಲೀಸ್ ಕಂಪ್ಲೇಂಟ್ ಕೊಡಿರಿ ಯಾರು ಬೇಡ ಅಂದರು ಮೇಡಮ್ ನಮಗೆ ಆ ಥರ ಎಷ್ಟು ಹೆಲ್ಪ್ಲೆಸ್ ಸಿಚುವೇಶನ್ ನಿಂತ್ಕೊಂಡೆ ನಾನು ಅಂದರೆ ಏನೂ ಮಾಡೋಕ್ಕಾಗಿಲ್ಲ ಮೇಡಮ್ ನಮ್ಮ ಕೈಯ್ಯಲಿ ಇದೇ ಆಗ್ತಾ ಇರೋದು ಮೇಡಮ್ ಮೇಡಮ್ ನಾಲ್ಕು ಗಂಟೆ ನಾಲ್ಕೂವರೆ ಬೆಳಕಿದೆ ನಾವು ಮೂವತ್ತು ಜನ ಇದ್ದೀವಿ ನಾನಿದ್ದೀನಿ ಮೀಡ್ಯಾದರವ್ರೆ ಜನ ಓಡಾಡ್ತವ್ರೆ ಪಬ್ಲಿಕ್ ಪ್ಲೇಸು ಆವಾಗಲೇ ತಲೆ ಕೆಡ್ಸ್ಕೊಂಡು ಪೊಲೀಸ್ ಐನೂರು ಮೀಟರ್ದರಲ್ಲಿದೆ ಅವಾಗಲೇ ದಾಳಿ ಇನ್ನು ಕತ್ತಲೆಯಾದ ಟೈಮಲ್ಲಿ ಇನ್ನೇನು ಮಾಡ್ಬೋದು ಹಾಂ ನಮಗೆ ಈ ಥರ ಮಾಡ್ತವ್ರಂದರೆ ಸೊ ಸೌಜನ್ ಅವ್ರ ತಾಯಿ ಕತೆ ಅವ್ರಿಗೆ ಎಷ್ಟು ಇರ್ಬೋದು ಐ ಫೀಲ್ ಸೋ ಸ್ಯಾಡ್ ಫಾರ್ ಹರ್ ಬಟ್ ಎಷ್ಟು ಸ್ಟ್ರಾಂಗ್ ನೋಡಿ ಒಂಟಿ ಹೆಂಗಸು ನಿಂತ್ಕೊಂಡು ಹೆಂಗೆ ಓಡದಾಡ್ತಾ ಇದ್ದಾರೆ ಯಾರು ಸಾಕ್ಷಿ ತೆಗಿತಾ ಇದ್ದಾರಲ್ಲ ಈಗ ಗಮನದಲ್ಲಿ ಏನಿಲ್ಲ ಮೇಡಮ್ ಅದೇ ಇವಾಗ ಅವ್ರವ್ರ ಫ್ಯಾಮಿಲಿ ಥರ ಆದರೆ ಈಗ ಸ್ಟ್ರೈಕ್ ಮಾಡ್ತಿರಲ್ಲ ಓಡೋಗ್ಬಿಡ್ತಾರೆ ಮೇಡಮ್ ಆಗಬೇಕು ಆಗಲಿ ಇವ್ರ ಕಡೆಯಿಂದ ಗೊತ್ತಾಗುತ್ತಾವ ಇವ್ರಿಗೆ ಯಾಕಂದರೆ ಒಂದು ಹೆಣ್ಣು ಮಗು ಅಷ್ಟು ಬ್ರೂಟಲಿ ಸಾಯಿಸಿದ್ದಾರೆ ಒಂದು ಅಟ್ಲೀಸ್ಟ್ ರೀ ನೀವು ಮಾತಾಡೋದು ಬೇಡ ರೀ ನೀವು ಸಪೋರ್ಟ್ ಮಾಡೋದು ಬೇಡ ಬೇಜಾರು ಪಡ್ರಿ ಅಟ್ಲೀಸ್ಟು ಅವ ಆ ಹುಡುಗಿ ಸಾಯೋವಾಗ ಎಷ್ಟು ನೋವು ತಿಂದಿರ್ತಾಳೆ ಎಷ್ಟು ಅನುಭವಿಸಿರ್ತಾಳೆ ಇವ್ರಿಗೆ ಅದನ್ನು ತಡ್ಕೊಳೋಕೆ ತಾಕತ್ತಿರುತ್ತಾ ಇದೆಲ್ಲ ಮಾತಾಡೋದು ದೇ ಆರ್ ನಾಟ್ ಮೆಚೋರ್ಡನ್ ಆಫ್ ಮೇಡಮ್ ದೇ ಆರ್ ನಾಟ್ ಸ್ಟ್ಯಾಂಡರ್ಡ್ ಇಲ್ಲ ಅವ್ರಿಗೆಲ್ಲ ಥರ್ಡ್ ಕ್ಲಾಸ್ ಮೆಂಟಾಲಿಟಿ ಸೊ ಕಾಂಟ್ ಹೆಲ್ಪ್ ನನ್ನ ನನ್ನ ಕಡೆ ನನ್ನ ಪರ ನಿಂತು ನಿಂತ್ಕೊತೀನಿ ಅದು ಏನು ನ್ಯಾಯ ದೋರಿಸ್ಕೊಡ್ಬೇಕೋ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಡಿ ಜಿ ಸಾಹೇಬರು ಇವಾಗ ಎಫ್ ಐ ಆರ್ ಹಾಕ್ತಿದೆ ನಾವು ಅಲ್ಲಿಗೆ ಹೋಗ್ತಾಯಿದ್ದೀವಿ ನೆಕ್ಸ್ಟು ಹೋಗಿ ಎಫ್ ಐ ಆರ್ ಮಾಡಿಸ್ಬಿಟ್ಟು ಆ ಮಹಿಳೆ ಮೇಲೆ ಆಮೇಲೆ ಹಾಕಿ ಬ್ಯಾಡ್ ಕಮೆಂಟ್ಸ್ ಹಾಕಿರೋರ ಮೇಲೆ ಆಮೇಲೆ ಅದು ಯಾರು ದಾಳಿ ಮಾಡಿದ್ರು ಅವ್ರ ಮೇಲೆ ನಾವೂ ಒಂದು ಎಫ್ ಐ ಆರ್ ಹಾಕಿದ್ದೀವಿ ಸೊ ಇದಕ್ಕೆ ಜಗದೀಶ್ ಸರ್ ಬಂದು ಸಪೋರ್ಟ್ ಮಾಡಿ ಮಾತಾಡಿದ್ರು ಜಗದೀಶ್ ಸರೇ ಡಿ ಜಿ ಸಾಹೇಬ್ರ ಹತ್ರ ಪರ್ಮಿಷನ್ ತಗೊಂಡು ಜಗದೀಶ್ ಜಗದೀಶ್ ಅವರು ಅವರೇ ಡಿ ಜಿ ಸಾಹೇಬ್ರ ಹತ್ರ ಪರ್ಮಿಷನ್ ತೊಗೊಂಡು ನಾವು ಹೋಗಿ ಡಿ ಜಿ ಸಾಬ್ಬನ ಮೀಟ್ ಮಾಡಿ ಕೊಟ್ಟು ಕಂಪ್ಲೇಂಟ್ನ ಬಂದಿದ್ದೀವಿ ಆ್ಯಂಡ್ ಥ್ಯಾಂಕ್ ಯು ಫಾರ್ ಜಗದೀಶ್ ಸರ್ ಫೋನ್ ಮಾಡಿ ಎಲ್ಲ ಕೇಳಿಕೊಂಡ್ರು ಏನೊಂದು ವಿಷಯ ಆಗಿದೆ ಅಂತ ಆಮೇಲೆ ಹಲವಾರು ಸೆಲೆಬ್ರಿಟಿಗಳು ನನಗೆ ಫೋನ್ ಮಾಡಿ ಈ ವಿಷಯದ ಬಗ್ಗೆ ಕೇಳಿದ್ದಕ್ಕೆ ಆಮ್ ಹಾರ್ಟ್ಫುಲಿ ಥ್ಯಾಂಕ್ಫುಲ್ ಇರ್ದೆಮ್ ಆ್ಯಂಡ್ ಎಲ್ಲರೂ ಈ ವಿಷಯಕ್ಕೆ ಧ್ವನಿ ಎತ್ತಲೇಬೇಕು ಈ ಸತಿ ನಾವು ಒಗ್ಗಟ್ಟಾಗಿ ನಿಂತ್ಕೊಳ್ಳೇಬೇಕು ಯಾಕಂದರೆ ಇದು ಹೆಂಗಾಗಿರುತ್ತೆ ಅಂದರೆ ಎಲ್ಲ ನಮ್ಮ ಜೀವನ ಇವ್ರ ಕೈಲಿ ಕೊಟ್ಬಿಟ್ಟು ಇವಾಗ ಸುಮ್ಮನೆ ಒದೇ ತಿನ್ಬೇಕು ಅಷ್ಟೇ ನೆಕ್ಸ್ಟ್ ಟೈಮು ಸೊ ಎಲ್ಲರೂ ಜೊತೆಗೆ ನಿಂತ್ಕೊಳೋಣ ಆ ಹೋರಾಟ ಏನು ಹೇಳಿದ್ರು ಮೇಡಮ್ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ತೀನಿ ನನ್ನ ನನ್ನ ಜ ನನ್ನ ಸಾಥೆ ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಸರ್ ನಾವೇನು ಮಾಡ್ತಾ ಇದ್ದೀವಿ ಸರ್ ನಾವು ಮಾಡ್ತಾ ಇರೋದು ಅದೇ ಅಲ್ವಾ ಮೇಡಮ್ ನಾವು ಮಾಡ್ತಾ ಇರೋದು ಅದೇ ಹೆಣ್ಮಗಳು ಸತ್ತಿದ್ದಾಳೆ ನಮ್ಮ ಹಿಂದೂ ಅವಳು ಸೊ ಅವಳು ಸತ್ತಿರೋದಕ್ಕೆ ನಾವು ಧರ್ಮ ಸಂರಕ್ಷಣಾ ಯಾತ್ರೆನೇ ಮಾಡ್ತಾ ಇರೋದು ಇಂಡೈರೆಕ್ಟ್ಲಿ ಮಾಡ್ತಾ ಇದ್ದೀವಿ ಆಯಿತಾ ಸರ್ ಅಲ್ಲಿ ಹೌದು ಸೊ ಸರ್ ಅಲ್ಲಿ ಬಾಡಿಗಳೆಲ್ಲ ಸಿಕ್ತೈತಲ್ಲ ಮುಸ್ಲಿಮ್ದು ಸಿಕ್ಕಿದೆಯಾ ಸರ್ ಕ್ರಿಶ್ಚಿಯನ್ದು ಸಿಕ್ಕಿದೆಯಾ ಇಲ್ಲ ಬೇರೆ ಜಾತಿ ಸಿಕ್ಕಿದ್ಯಾ ಎಲ್ಲ ನಮ್ಮ ಹಿಂದಿಗಳೇ ಸತ್ತಿರೋದು ಪ್ರತಿಯೊಬ್ರು ಸತ್ತಿರೋರೆಲ್ಲ ಹಿಂದೂಗಳೇ ಹಾಂ ನಾವು ಅದಕ್ಕೆ ಹೋರಾಡ್ತಾ ಇದ್ದೀವಿ ಇವ್ರು ಏನು ಹೊಸ್ದಾಗಿದ್ದಾನ ಯಾತ್ರೆ ಮಾಡ್ತಾರ ನಾವು ಅದನ್ನೇ ಮಾಡ್ತಾ ಇದ್ದೀವಿ ನಾನು ಯಾಕೆ ಹೊಡೆದ್ರಂತೆ ಮಾಡೋರನ್ನ ನೀವು ಧರ್ಮ ಅಲ್ಲಿ ಯಾರನ್ನ ಬೇರೆ ಜಾತಿಯವರು ಬಂದು ನಿಂತಿದ್ರೆ ಓಕೆ ಒಂದು ಕಾರಣ ಇದೆ ನಮ್ಮನ್ ನಾನು ಶಿವನ್ ಬಕ್ತ ಮೇಡಮ್ ನಾನು ಯಾವಾಗಲೂ ರುದ್ರಾಕ್ಷಿ ಹಾಕೊಂಡು ಓಡಾಡ್ತಾ ಇರ್ತೀನಿ ಹಂಗಿದ್ದಾಗ ಆಮೇಲೆ ಅದ್ಯಾರೋ ನನ್ನ ಭಟ್ಟು ಏನೋ ಒಂದು ಹೆಸರು ಶಾರದಾ ಭಟ್ ಶಾರದಾ ಭಟ್ ಅವರು ಹೇಳಿದ್ರು ಇನ್ನೊಂದ್ಸತಿ ಧರ್ಮಸ್ಥಳಕ್ಕೆ ಕಾಲಿಟ್ಟರೆ ವಾಪಸ್ ಬರಲ್ಲ ಅಂತ ರಜತ್ತು ಹೋದ ವಾಪಸ್ ಬಂದಿದ್ದಾನೆ ಅಕಸ್ಮಾತ್ ಶಾರದಾ ಭಟ್ ಅವ್ರು ಹೋದರೆ ವಾಪಸ್ ಬರಬೇಕು ಅದಕ್ಕೆ ನಾವು ಈ ಥರ ಮಾಡ್ತಾ ಇರೋದು ಅದಕ್ಕೆ ನಾವು ಇಷ್ಟು ಹೋರಾಡ್ತಾ ಇರೋದು ಸೇಫಾಗಿ ಶಾರದಾ ಭಟ್ ಅವ್ರದ್ದವರು ಹೆಸ್ರು ಹೋದಾಗ ಸೇಫಾಗಿ ವಾಪಸ್ ಬರಬೇಕು ಅದಕ್ಕೆ ನಾವು ಹೋರಾಡ್ತಾ ಇದ್ದೀವಿ ಅದನ್ನು ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು ಯಾಕಂದರೆ ಕರಾವಳಿ ಕರಾವಳಿ ಕರಾವಳಿಗೆ ಮಂಡ್ಯಕ್ಕೆ ತಂದಿಡೋ ಅವಶ್ಯಕತೆ ಇಲ್ಲ ಯಾಕಂದರೆ ನಾವು ಯಾವತ್ತೂ ಬಂದು ನಾವು ಮಂಡ್ಯದ ಜನ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದವರಲ್ಲ ಅವ್ರಿಗೆ ತುಂಬ ಸಹನೆ ಇದೆ ಅದನ್ನು ಟ್ರಿಗರ್ ಮಾಡೋದು ಬೇಡ ಯಾಕಂದರೆ ಅದು ಚೆನ್ನಾಗಿರಲ್ಲ ದಿಕ್ಕು ತಪ್ಪಿಸ್ಬೇಡಿ ದಿಕ್ಕಿದ್ರೆ ಕೋಮು ಪ್ರಸಾದನೇ ಪೋಸ್ಟ್ ಹಾಕಿದಾರೆ ಅಂತ ಹೌದು ಆಮೇಲೆ ನನ್ನ ಹೆಂತಿ ಹೆಸ್ರು ತೊಗೊಳೋದು ನನ್ನ ಮಕ್ಕಳ ಹೆಸರು ತೊಗೊಳೋದು ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ ಅದೇನೋ ಇದು ಏನೋ ಅದೇನೋ ಬಣ್ಣ ಹೆಸ್ರು ಹೇಳೋದು ರಕ್ತದ್ದು ಕೇಸರಿ ಕೇಸರಿ ಬಣ್ಣ ಮಾಡಿ ಕಳಿಸ್ತೀವಿ ಅಂತ ನಮಗೂ ಕೈ ಕಾಲೆಲ್ಲ ಐತೆ ಸರ್ ಚೆನ್ನಾಗಿ ಹಾಂ ಮಾಡ್ತೀವಿ ಹಾಂ ಅದನ್ನು ಮಾಡಿದ್ದಾರೆ ಅದೆಲ್ಲ ಪಾಪ ಏನೋ ಅನ್ಕೊಂಬಿಟ್ಟವ್ರು ಇವರು ಅಂದ್ಕೊಳ್ಳಿ ತೊಂದರೆ ಇಲ್ಲ ಬಟ್ ಆದರೆ ಈ ಥರ ಎಲ್ಲ ಒಂದು ಹೆಂಗಸಾಗಿ ಅವರು ಧರ್ಮ ಕಾಪಾಡಬೇಕು ಅಂತ ಒಂದು ಹೆಂಗ್ಸಿಗೆ ಆ ಥರ ಅನ್ಯಾಯ ಆಗಿದೆ ಅಂದಾಗ ಮಾತಾಡೋದು ಬೇಡ ಸರ್ ನಿಂತ್ಕೊಳ್ಳೋದು ಬೇಡ ಸರ್ ನಿಂತಿರೋ ಸಪೋರ್ಟ್ ಮಾಡಲಿ ಸರ್ ಸಾಕು ಈ ಥರ ಮಾಡಿದರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ ಇದೇ ಬಂದ್ಬಿಡ್ತು ಬಟ್ ನಮ್ಮ ಹತ್ರ ಬೇಡ ನಾವು ಇದಕ್ಕೆಲ್ಲ ತಲೆಗೆಡ್ಸ್ಕೊಳರಲ್ಲ